ಫಸ್ಟ್ ಟೈಮ್ serial ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ. ಬೇಸಿಕ್ಲಿ ನಾನು ಸಿನಿಮಾ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೆ. ವಿಠಲ್ ಸರ್ ಈ ಥರ ಒಂದು ಕ್ಯಾರೆಕ್ಟರ್ ಇದ್ರೆ ಮಾಡ್ತೀಯ. ಆ್ಯಕ್ಚುಲಿ ಅವರು ಒಂದು ಮನೆ ನೋಡ್ಬೇಕಾಯ್ತು, ಅದಕ್ಕೋಸ್ಕರ ಕಾಲ್ ಮಾಡಿದ್ರು ನನಗೆ. ಲೊಕೇಶನ್ ಒಂದು ಮನೆ ಬೇಕು ಅಂತ. ಯಾಕಪ್ಪಾಜಿ ಏನಕ್ಕೆ ಅಂತ ಕೇಳಿದೆ. ಈ ಥರ ಒಂದು Ninagaagi ಅಂತ ಒಂದು serial ಮಾಡ್ತಾ ಇದೀವಿ, ಅದಕ್ಕೊಂದು ಮನೆ ಬೇಕಾಗಿತ್ತು ಅಂತಂದ್ರು. ಹೌದಾ ಅಂತ ನಾನು ಫೋಟೋಸು ವೀಡಿಯೋಸ್ ಎಲ್ಲ ಕಳಿಸ್ದೆ. ಅದು ಅವ್ರಿಗೆ ಓಕೆ ಆಗಿಲ್ಲ. ಅಲ್ಲಪ್ಪಾಜಿ ಇಷ್ಟೊಂದು ಸಿನಿಮಾ ಮಾಡ್ತಾ ಇದೆಯಾ, serial ಮಾಡ್ತಾ ಇದೆಯಾ, ನಾನು ಒಂದು ಕ್ಯಾರೆಕ್ಟರ್ ಕೊಟ್ಟಿರಲ್ಲಪ್ಪಾಜಿ ಅಂದೆ. ಆಮೇಲೆ ಒಂದೇ ನಿಮಿಷ ತಡಿ ಡೈರೆಕ್ಟರ್ ಕೇಳ್ತೀನಿ ಅಂದರು. ಆ್ಯಕ್ಚುಲಿ ಡೈರೆಕ್ಟ್ರಿಗೂ ನಮ್ಗೆ ಪರಿಚಯ ಇತ್ತು ಮುಂಚೆನೆ. ಅವ್ರ ಜಿಮ್ಮಲ್ಲಿ ನಾನು ಹೋಗ್ತಾ ಇದ್ದೆ, ಜಿಮ್ ಪಾರ್ಟ್ನರ್ಸ್. ಮತ್ತೆ ಇನ್ನೊಂದು ದಿನ ಕ್ಯಾಮ್ರಾಮನ್ ಸಿಕ್ಕಿದ್ರು, ನೋಡಿ ಹೆಂಗಾಗಿದೆ ಅಂತ. ಆಮೇಲೆ ಯಾವಾಗ ಕೇಳಿದೆ ಅವರು ವಿಠಲ್ ಸರ್ನ, ಏನು ಸರ್ ಈ ಥರ ಒಂದು ಕೊಟ್ಟಿಲ್ಲ, ನಾಲ್ಕು ವರ್ಷದಿಂದ ಹೇಳ್ತಾನೆ ಇದ್ದೀರಾ ಕೊಡ್ತೀನಿ ಅಂತ ಕಾಗೆ ಹರಿಸ್ತಾ ಇದ್ದೀರಾ ಅಂತ. ಆಯ್ತು ಅಪ್ಪಾಜಿ ಒಂದು ಕೆಲಸ ಮಾಡು, ಇಲ್ಲೇ ಬಂದ್ಬಿಡು ಲೊಕೇಶನ್ಗೆ, ನಮ್ಮದು ಮಾಪ್ ಶೂಟ್ ನಡೀತಾ ಇದೆ, ಅಲ್ಲಿ ಬಂದ್ಬಿಡಿ ಅಂದರು. ನಾನು ಡೈರೆಕ್ಟಾಗಿ ಹೋದೆ. ಇವ್ರದ್ದೇ ಶೂಟಿಂಗ್ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಹೋಗಿದ್ದಷ್ಟೇ. ಪೃಥ್ವಿ ಸರ್ ಇದ್ರು. ಶೂಟ್ ಆಗ್ತೀನಾ ಸರ್ ಅಂತ ಅವ್ರು ಕೇಳಿದ್ರು. ಆಗ್ತಾರೆ ಒಂದ್ಸರಿ ಡೈಲಾಗ್ ಕೊಟ್ಟು ನೋಡಿ ಅಂದರು. ಡೈಲಾಗ್ ಕೊಟ್ಟೆ, ಎಲ್ಲ ಮಾಡಿದೆ, ಓಕೆ ಆಯಿತು ಸರ್. ನನ್ನ ಕ್ಯಾರೆಕ್ಟರ್ ಟೈಗರ್ ಅಂತೇಳಿ ನಮ್ಮ ಮೇಡಮ್ನ ಬಾಡಿಗಾರ್ಡಾಗಿ ಮಾಡ್ತಾ ಇದ್ದೀನಿ. ಆದರೆ ಇದುವರೆಗೂ ಕಾಪಾಡಿಲ್ಲ. ಅದೇ ನೋಡೋಣ ಮುಂದಕ್ಕೆ ಡೈರೆಕ್ಟರ್ ಯಾವಾಗ ಕಾಪಾಡೋಕ್ಕೆ ಸೀನ್ ಕೊಡ್ತಾರೋ. ನಾನು ಸೆಟ್ಗೆ ಹೋದಾಗೆಲ್ಲ ಮೇಡಮ್ ಬೈತಾ ಇರ್ತಾರೆ, ಒಂದ್ಸರಿನೂ ಕಾಪಾಡಿಲ್ಲ ಕಾಪಾಡಿಲ್ಲ ಅಂತ. ಸರ್ ದಯವಿಟ್ಟು ಮೇಡಮ್ನ ಕಾಪಾಡೋಕೆ ಒಂದು ಸೀನ್. ನಮ್ಮ ಮೇಡಮ್ ರೇಗಿಸ್ತಾನೆ ಇರ್ತಾರೆ, ಇದುವರೆಗೂ ಕಾಪಾಡಿಲ್ಲ ಸರ್, ದಯವಿಟ್ಟು ಒಂದು ಸೀನ್ ಕೊಟ್ಬಿಡಿ ಕಾಪಾಡೋದು. ಹಂಗಿದ್ರೆ ಬೇಡ ಬಿಡಿ ಸರ್, ನಾನು ಎಕ್ಸಿಟ್ ಆಗ್ಬಿಡ್ತೀನಿ. ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್. ನಾನು ಹೋದಾಗ ಕೇಳಿದೆ ಹಂಗೆ ವಿಠಲ್ ಸರ್ನ, ಏನು ಸರ್ ಹಿಂಗೆ ಖರ್ಚು ಮಾಡ್ತಾ ಇದ್ದೀರಾ ಅಂತ. ಆ್ಯಕ್ಚುಲಿ ನಾವೆಲ್ಲ ಸಿನಿಮಾದಲ್ಲಿ ಶೂಟಿಂಗ್ ಮಾಡಿದ ಪ್ಲೇಸೇ ಮಾಡ್ತಾ ಇದ್ದಾರೆ. ಎಲ್ಲ ರೆಸಾರ್ಟ್, ಒಳ್ಳೊಳ್ಳೆ ರೆಸಾರ್ಟ್, ಒಳ್ಳೊಳ್ಳೆ ಮನೆಗಳು, ನಾವೆಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವು ಅಲ್ಲೇ ಮಾಡ್ತಾ ಇದ್ದಾರೆ. ಒಂದು ಲೊಕೇಶನ್ನು ಮೋರ್ ದೆನ್ ಒಂದೂವರೆ ಲಕ್ಷ ಎರಡು ಲಕ್ಷ ಇತ್ತು ನಮ್ಮ ಸಿನಿಮಾ ಮಾಡಿದಾಗ. ಇದು ನಾನು ಕೇಳಿದ್ದಕ್ಕೆ ಹೌದು ಚೆನ್ನಾಗಿ ಮಾಡ್ತಾ ಇದೀವಿ ಅಪ್ಪಾಜಿ, ಸಿನಿಮಾ ಅರೇಂಜ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು.